ಇರೋ 4 box entry ಮಾಡ್ಸೋಕ್ಕೆ, ರಿಸೀವ್ ಮಾಡೋಕ್ಕೆ 20 ಸಲ ಅಡ್ಡಾಡ್ಬೇಕಿಲ್ಲಿ. ಯೂನಿಫಾರಮ್ ಹಾಕೋಬೇಕಿಲ್ಲ ಅಂದರೆ ಜಡಿತಾರೆ. ಮೊನ್ನೆ ಯೂನಿಫಾರಮ್ ಹಾಕೊಂಡು ಬೆಲ್ಟ್ ಹಾಕೊಂಡು ಫೈನ್ ಕಟ್ಟಿದ್ದೀನಿ 100 ರೂಪಾಯಿ. ಒಳಗಡೆ ಪ್ಯಾಲೆಟ್ ಇಕ್ಕಕ್ಕೆ ಜಾಗ ಇಲ್ವಂತೆ ಇವ್ರದ್ದೇ. ಅಲ್ಲೊಂದು 2 ಪ್ಯಾಲೆಟು, ಅಲ್ಲೊಂದು 5 4 5 6 7 ಪ್ಯಾಲೆಟ್ ಇವ್ರದ್ದೇ ಇಳಿಸ್ಕೊಂಡವ್ರೆ ಪ್ಯಾಲೆಟ್ ಇಕ್ಕಕ್ಕೆ. ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಮತ್ತು ತಿರ್ಗಾ ನಿನ್ನೆ ತಿರ್ಗಾ ಅಮೆಝಾನ್ ಹೋಗಿದ್ದೆ. ತಿರ್ಗಾ ಅಲ್ಲೂ ಹೋಗಿ ನಮ್ಮ ಅಂಗಡಿ ಹತ್ರ ಹಾಕ್ಬಿಟ್ಟು ಬಂದಿದ್ದೆ. ತಿರ್ಗಾ ಬೆಳಗ್ಗೆನೇ ಬನ್ನಿ ಸಾರ್ ಅಂತ ಹೇಳಿದರು. ಬೆಳಗ್ಗೆ ಎಷ್ಟೊತ್ತು ಗಂಟೆ? 6:30ಗೆ ಬರೋಕ್ಕೆ ಹೇಳಿದರು. ಈಗ ಸಮಯ ಬಂದು 7 ಗಂಟೆ. ನಾನು ಆ ಗಾಡಿ ಬೊಲೆರೋನ ಇಲ್ಲಿಗೆ ಹಾಕಿ ಇದನ್ನು ಎತ್ಕೊಂಡು ಹೋಗ್ತಾನೆ. ಯಾಕಂದರೆ ಬೊಲೆರೋಗೂ ತಿರ್ಗಾ ಬಾಡಿಗೆ ಇದೆ, ಅದು ನನ್ನ ತಮ್ಮ ತಗೊಂಡು ಹೋಗ್ತಾನೆ. ನಮ್ಮ ಗಾಡಿಗೆ ಬರೋರು ಸ್ವಲ್ಪ ಎಲ್ಲ ಕೆಲಸ ಐತೆ, ಬಂದಿಲ್ಲ ಅವರೂ. ನನ್ನ ತಮ್ಮಂಗೆ ಹೇಳಿದ್ದೆ, ನನ್ನ ತಮ್ಮನೇ ಬರ್ತೀನಿ ಅಂತ ಹೇಳೋನೆ. ಡಬಲ್ ರೋಡ್ ಹತ್ರ ಹೋಗ್ತಾ ಇದ್ದೀನಿ. ಇದು ಹೊಸಕೋಟೆ ಸೈಡು ಅಂತಂದರು, ಹೊಸಕೋಟೆ ಎಲ್ಲಿ ಅಂತ ಗೊತ್ತಿಲ್ಲ. ಮೊನ್ನೆನೋ ಒಂದು ಹೊಸಕೋಟೆಗೆ ಹೋಗಿ ಅಪಾಯಿಂಟ್ಮೆಂಟ್ ಇಲ್ಲದೆ ರಿಟರ್ನ್ ಐಟಮೇ ರಿಟರ್ನ್ ಹಾಕೋ ಬಂದ್ಬಿಟ್ಟೆ. ಇವತ್ತು ಹಂಗೆ ಆಗದೆ ಇರಲಿ. ಡಬಲ್ ರೋಡ್ ಹತ್ರ ಹೋಗ್ತಾ ಇದ್ದೀನಿ. ಡಬಲ್ ರೋಡ್ ಫ್ಲೇವರ್ ಇನ್ನೊಂದು 5 ನಿಮಿಷ, 7 ಗಂಟೆ ಅಷ್ಟೊತ್ತಿಗೆ ಹೋಗ್ಬಿಡ್ಬೋದು. ಬೇಗ ಬೇಗ ಕಮ್ಮಿ ಅಂತ ಐಟಮು ಇದು. ಆ್ಯಕ್ಚುಲಿ ಹೇಳಿದ್ದು ಮ್ಯಾಕ್ಸ್ ಹೇಳಿದ್ರು, ನಮ್ಮ ಗಜ ಹೇಳಿದ್ರು. ಗಜಕ್ಕೆ ಇನ್ನೊಂದು ರಾಯಲ್ ಮಠ ಎಲ್ಲ ಇತ್ತಲ್ಲ, ಇನ್ನೇನು ಎರಡು ಗಾಡಿ ಓಡಲಿ ಅಂತ ಹೇಳ್ಬಿಟ್ಟು ನಾನು ಅದೇ ಇದಕ್ಕೆ ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಈಗ ಇದೇ ಗಾಡಿ ದೊಡ್ಡ ಗಾಡಿನೇ ಎತ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಬಾಡಿಗೆ ಗಿಡಿಗೆ ಏನಾದ್ರು ಹಿಂಗೆ ಹಿಂಗೆ ಇದ್ದಾಗ. ಸುಮ್ಮನೆ ನಿಲ್ಸೋದ್ಕಿಂತ ಒಂದು 3,500 ಕೊಡ್ತಾರೆ ಬಾಡಿಗೆ. ಬಾಡಿಗೆ ಆದ್ರೆ ಆಗುತ್ತಲ್ಲ, ಇನ್ನೂ ದುಡ್ಡು ಕೊಡುತ್ತೆ, ಅದೊಂದು ದುಡ್ಡು ಕೊಡುತ್ತೆ. ಸುಮ್ಮನೆ ನಿಲ್ಲಿಸ್ಬಾರ್ದು. ನಾನು ನಿಲ್ಲಿಸಿ ಇಷ್ಟು ದಿನ ನಿಲ್ಲಿಸಿದ್ದೆ, ಹೆಚ್ಚು ಕಮ್ಮಿ ಹೋದ ತಿಂಗಳು ಒಂದು ತಿಂಗಳು ಪೂರ್ತಿ ನಿಂತಿತ್ತು ಗಾಡಿ. ಅಯ್ಯೋ, ಗಾಡಿ ನೋಡಿದಾಗೆಲ್ಲ ಕಣ್ಣಲ್ಲಿ ನೀರು ಬರೋದು. ಏನು ಮಾಡ್ತೀರಾ, ಸ್ಟಾರ್ಟಿಂಗಲ್ಲಿ ಹಂಗೇನೆ ಸ್ವಲ್ಪ ಇದಾಗಬೇಕು. ಹೆಂಗೆ ಬರ್ತಾವ ಅಣ್ಣಯ್ಯ. ಬನ್ನಿ, ನಾ ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಚಿಪ್ಸೋ ಇಲ್ಲ ಅಂದರೆ ಪೇಪರೋ ಗೊತ್ತಿಲ್ಲ, ನೋಡೋಣ ಏನಿದೆ ಅಂತ. ಬಾ ಬಾ ಅಂದರು. ಬಂದಮೇಲೆ ಈ ಗಾಡಿ ಒಂದು ಎಂಟ್ರ ಒಂದು ಲೋಡ್ ಆದಮೇಲೆ ಹಾಕ್ತೀನಿ ಅಂತ ಹೇಳೋರೆ. ನಾನು ಅಷ್ಟೊತ್ತು ಗಾಡೀಲಿ ಕುತ್ಕೊಂಡು ಏನು ಮಾಡೋಣ ಅಂತ, ಇದು ಇದಿದೆಯಲ್ಲ ಮಿರರ್ನ ಮೇಲ್ಗಡೆ ಇನ್ನೊಂದು ಹೋಲಿದೆ. ಇದೇ ರೈಟ್ ಸೈಡ್ದು ಚೆನ್ನಾಗಿ ಕರೆಕ್ಟಾಗಿದೆ ಕಂಪ್ನಿ ಇದು. ಇದು ಯಾವ್ದು ಕಟ್ಟಾಗಿ ತಗೊಂಡಾಗಲೇ ಕೊಟ್ಟಿದ್ರು ಹಿಂಗೇನೆ. ಇದು ಹೊರಗಡೆ ಕೇಳಿದ್ರೆ 1800 ರೂಪಾಯಿ ಅಂದರು. ಸದ್ಯಕ್ಕಿರಲಿ ಬಿಡಪ್ಪ ಅಂದ್ಬಿಟ್ಟು ಅದನ್ನೇ ಹಾಕೊಂಡಿದ್ದೀನಿ. ಇದನ್ನ ಏನು ಮಾಡ್ತೀನಿ, ಮೇಲ್ಗಡೆ ಒಂದು ಹೋಲಿದೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಲೆವೆಲ್ಗಿದೆ, ಆ ಲೆವೆಲಿಗೆ ಫಿಕ್ಸ್ ಮಾಡ್ತೀನಿ ಅದನ್ನ. ನೋಡೋಣ ಅದೇ ಹೈಟ್ಗೆ ಬರ್ಬೋದೇನೋ.
ಫೈನಲಿ ಎಲ್ಲ ಲೋಡ್ ಆಯಿತು, ಲೋಡ್ ಮಾಡಿದ್ದೀವಿ. ಇನ್ನೊಂದು ಸ್ವಲ್ಪ ಕಾಟನ್ ಇದೆ, ಇನ್ನೊಂದು ಚಿಪ್ಸ್ ಒಂದು 7 ಕಾಟನ್ ಇದೆ, ಅದು ಹಾಕ್ಕೊಂಡು ಇನ್ನೂ ಬಿಲ್ ಬಂದಿಲ್ಲ, ಬಿಲ್ ಬಂದಮೇಲೆ ಹೋಗ್ಬೇಕು.
ಹಾಕಿಲ್ಲ ಅನ್ಸ್ತತೆ. ಅವ್ನು ಹಳೆ ಏನೋ ಮಾಡೋಣ ಅಲ್ಲಿ ಇದು ಮಾಡಿ ಎಳ್ಕೊಂಡು ಹೋಗೋನು, ಒಳಗೆ ಎಳ್ಕೊಂಡು ಹೋದವನು ಈ ಇದು ಮಾಡ್ಯಾನೆ.
ರೆಡಿ ಮಾಡ್ತಾರೆ, ಏನು ಮಾಡೋಣ?
ಏನೇ ಬಿಗ್ ಬಾಸ್ಕೆಟಲ್ಲಿ ಬ್ರೌನ್ ಸ್ಟಿಕ್ಕರ್ ಹಾಕಿರೋದು ನಾವು, ವೈಟ್ ಇಲ್ವೇ ಇಲ್ಲ ಐಟಮ್.
ಫೈನಲಿ ಬಿಲ್ಲೆಲ್ಲ ಬಂತು, ಹೊರಟೆ ಇವಾಗ. ನಾನು ನಮ್ಮ ಅಚ್ಚ ಪಿಚ್ಚ, ನಮ್ಗೆ ಬರ್ತಾರ
अच्छा बच्चा
ಅಚ್ಚ ಬಚ್ಚ ನೋಡಿ, ಅವನು ಅಚ್ಚ ಬಚ್ಚ ಅಂತ ಅವನ ಹೆಸರು. ಹೊರಟೆ ಇಲ್ಲಿಂದ ಈ ಸೊಂದಿ ಒಳಗಡೆಯಿಂದ ಬರೋದೇ ದೊಡ್ಡ ಹಿಂಸೆ. ಬೆಳಗ್ಗೆ ದೊಡ್ಡ ಗಾಡಿಗಳೆಲ್ಲ ನಿಲ್ಸ್ಬಿಟ್ಟಿರ್ತಾರೆ. ಅಪ್ಪ ಪೈಸಾ ನೋಡು, ಪೈಸಾ ಜರ ತೆಕ್ಕಲೆ.
पक्का ड्राइवर
ಯೂನಿಫಾರಮ್ ಹಾಕೋಬೇಕಿಲ್ಲ ಅಂದರೆ ಜಡಿತಾರೆ. ಮೊನ್ನೆ ಯೂನಿಫಾರಮ್ ಹಾಕೊಂಡು ಬೆಲ್ಟ್ ಹಾಕೊಂಡು ಫೈನ್ ಕಟ್ಟಿದ್ದೀನಿ 100 ರೂಪಾಯಿ. ಫೈನಲ್ಲ, ಸುಮ್ಮನೆ ಏನೇ ಇದ್ರೆ ಕೇಳ್ತಾರಲ್ಲ, 100 ರೂಪಾಯಿ ಕೊಟ್ಟೆ. 100 ರೂಪಾಯಿ ಕೊಟ್ಟು
ಆಗಬೇಕು ಆಗಬೇಕು ಆಗಬೇಕು.
ಹೈಟೆಕ್ ಬಾಡಿಯಿಂದನೂ ಮೇಲೆ ಇರಬಾರ್ದಂತೆ. ಮೊನ್ನೆ 2 ಕಾಟನ್ 4 ಕಾಟನ್ ಇತ್ತು ಮೇಲೆ, ಇದಕ್ಕೆ ಹೈಟೆಕ್ ಬಾಡಿಯಿಂದ ನೋಡಿ ಎಷ್ಟು ಮೇಲಿದೆ ಅಂತ ಬಿಟ್ಟು 500 ರೂಪಾಯಿ ಹಾಕ್ತೀನಿ ಅಂದ. 500 ರೂಪಾಯಿ ಇಲ್ಲ ಸರ್ ಅಂದಿದ್ದಕ್ಕೆ 100 ರೂಪಾಯಿ ಕೊಟ್ಟೆ. ನೋಡಿ ನಾನು ನಮ್ಮ ಹುಡುಗ.
हो गया हो गया।
ಓಕೆ, ಹಾಯ್ ಬಲ್, good morning, hi fi.
Hi hi hi, fine, I am fine.
ಬನ್ನಿ, ನಾವು ಹೋಗ್ತಾ ಹೋಗ್ತಾ ನಾಷ್ಟ ಮಾಡಬೇಕು, ಹೊಟ್ಟೆ ಸಿತೈತೆ. ಎಲ್ಲಾದರೂ ನಾಷ್ಟ ಮಾಡ್ಬೇಕಾದ್ರೆ ನಿಲ್ಲಿಸ್ತೀನಿ. ಫೈನಲಿ ಬಂದ್ವಿ. ಈ ರೋಡಲ್ಲಿ ಹೋಗ್ಬೇಕು ನಾವು. ಅಂದರೆ ಈ ರೋಡು ಪೂರ್ತಿ ಹಳ್ಳ ಪಳ್ಳ ಜಾಸ್ತಿ ಆಗ್ಬಿಟ್ಟದೆ, ಅದಕ್ಕೆ ಹಿಂಗೆ ಹೋಗಿ ತಿರ್ಗಾ ನೈಸ್ ರೋಡ್ ಇದೆಯಲ್ಲ, ಹೊಸ ರೋಡು, ಅಲ್ಲಿ ಹೊಸಕೋಟೆಯಿಂದ ದಾಬಸ್ಪೇಟೆಗೆ ಅನ್ಸುತ್ತೆ ಅದಾಗಿರೋದು, ಅಲ್ಲಿ ಆ ರೋಡ್ ಹತ್ರ ಹೋಗಿ ಹಿಂಗೆ ಹೋಗೋಣ ಅಂತ. ಕಿಧರ್ ಜನ ಬೈ, ಸೀದಾ ಜಾಕೆ
सीधे जाना बा, सीधे लेफ्ट मारना था,
ಲೆಫ್ಟ್ ನೈ ರೈಟ್ ಮೇ ಜಾನ.
राइट नहीं लेफ्ट है।
ಏ ರೈಟ್ ಮೇ ಮಾರ್ನಾ ಬೈ,
सही है सही, सीधे जाओ, सीधे लेफ्ट मारना।
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕಿಧರ್
ಎಳೆ ಮಗು ಆಗಿದ್ದಿದ್ರೆ ಓಕೆ.
वो आगे आगे लेफ्ट से
ಲೆಫ್ಟ್ ಸೆ ರೈಟ್.
लेफ्ट है, नहीं लेफ्ट जाते बाहर राइट है, लेफ्ट जाते राइट है, या लेफ्ट है।
ಏಯ್ ರೈಟ್ ಬಾ, ಐಸಾ ರೈಟ್, ಐಸಾ ರೈಟ್. ಹಾಂ, ಇನ್ನೇನು ಇಲ್ಲೇ ಲೇಟ್ ಆಗೋದ್ರೆ ಮೊನ್ನೆ ಲಾಸ್ಟ್ ಟೈಮ್ ಹಂಗೆ ಲೇಟ್ ಹೋಗಿದ್ದಕ್ಕೆ 3 ಗಂಟೆವರೆಗೆ ಕಾಯಿಸಿ ಅಪಾಯಿಂಟ್ಮೆಂಟ್ ಇಲ್ಲ ಅಂತ ಓಡಿಸ್ಬಿಟ್ರು ಅಲ್ಲಿಂದ. ಅದಕ್ಕೆ ಬೇಗ ಬೇಗ ನಾಷ್ಟಾನ ತಗೊಂಡಿದ್ದೀನಿ, ಅಲ್ಲೇ ಹೋಗಿ ಎಂಟ್ರಿ ಗಿಂಟ್ರಿ ಮಾಡಿಸ್ಕೊಂಡು ಅಲ್ಲೇ ಊಟ ಮಾಡ್ಕೊತೀವಿ, ನಾಷ್ಟ ಮಾಡ್ಕೊತೀವಿ. ಬೇಗ ಬರ್ಬೇಕು. 2 ಲೊಕೇಶನ್ ಹಾಕೋರೆ, ಇನ್ನೊಂದು ಇಲ್ಲೇ ಇಲ್ಲಿ ಮ್ಯಾಕ್ಸ್ ಅಂತ ಇದೆ, ಲಾಸ್ಟ್ ಟೈಮ್ ಎಲ್ಲ ಬಂದಿರ್ತೀನಿ ಅಲ್ಲಿಗೆ ಸ್ವಲ್ಪನೇ ಇರೋದು. ಯಾ ಬೈಸಾ ತೆಗ್ದಾ ಹ್ಞೂ ಬಲತ್ತ
ಬೇರೆ ಬೇರೆ ವಾರ, ಬೇರೆ ವಾರ ರೆಡಿ ಮಾಡಬೇಕು.
ಏನ ರೆಡಿ ಮಾಡ್ಬೇಕು?
ವಾರ ವಾರ.
ಏನು ಬೇಡ ಬೇಡ.
3:30 ಖಾಲಿ ಆಯ್ತಾ?
ಹಾಂ,
4:30 ರೆಡಿ ಮಾಡಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಫೈನಲಿ ಲೊಕೇಶನಿಗೆ ಬಂದ್ವಿ. ಇವನ್ ಗಾಡಿ ನಂಬರ್ ಬರೆಯೋ ಅಂದರೆ ಇದರ ದೇಪ ಬಿಲ್ ದೇಪ,
हाँ नंबर
ಗಾಡಿ ನಂಬರ್ ಇದು ಬರಿ ಅಂದರೆ ಆ ಶೀಟ್ ಪೂರ್ತಿ ಬರ್ದಿಕ್ಬಿಟ್ಟವನೆ. ಜಾ ಎಂಟ್ರಿ ಕರ ಜಾ, ಜಾ ಎಂಟ್ರಿ ಕರ ಜಾ, इधर जा, हैप्पी बर्थडे करके बोल भाई, हैप्पी बर्थडे भाई करके बोलो तो।
एंट्री करा। क्या बोलूँ? हाँ, हैप्पी बर्थडे।
<laughs>
क्या समोसा वमोसा देता है? हैप्पी बर्थडे बोल के आगे जाओ।
क्या समोसा गेमोसा केक देता, बिल एंट्री कराना, क्या बोलना बोला, क्या बोलना तेरे को?
और Happy birthday बोले किससे बोले मैं ड्राइवर यही है ना।
हाँ हैप्पी बर्थडे। हाँ उधर उधर ड्राइवर खड़ा है ना, ಅವನು ಟೂ ವೀಲರ್ ಡೆಲಿವರಿ ಮಾಡೋದು, ನನ್ನ ಜೊತೆಗೆ ಹಾಕಿ ಕಳಿಸ್ಬಿಟ್ಟವ್ರೆ. ಹಿಂಗೆ ರೋದನೆ ಕೊಡ್ತಾನೆ ಬಂದರೆ. ಅಪ್ಪ ಇಷ್ಟೊತ್ತಿಗೆ ಬಂದರೆ ಇಷ್ಟೊಂದು ಗಾಡಿ ಇದಾವಲ್ಲಪ್ಪ, ಎಲ್ಲ ಮೆತ್ತಗೆ ಸೈಡ್ಗೆ ಹಾಕೋಬೇಕು ಗಾಡಿ. ಎಂಟ್ರಿ ಮಾಡಿಸ್ಕೊಬರ್ಲಿ. ಅಷ್ಟೊತ್ತಿಗೆ ಅವನು ನಾಷ್ಟ ಮಾಡಿಲ್ಲ, ಇಬ್ಬರು ಸೇರಿ ನಾಷ್ಟ ಮಾಡ್ಕೊಂಡು ಆಮೇಲೆ ನೋಡ್ಕೊಳ್ಳೋಣ ಕೆಲಸ. ನಾಷ್ಟ ಗೀಷ್ಟ ಎಲ್ಲ ಆಯಿತು. ಇದೊಂದು ಗಾಡೀಲಿ 4-4 ಬಾಕ್ಸ್ ಇದೆ ಅಂತ. ಇಲ್ಲೊಂದು ಅದು ಲೈಲ್ಯಾಂಡ್ ಕಾಣಿಸ್ತೈತಲ್ಲ, ಇದೊಂದು 4 ಬಾಕ್ಸ್ ಅಂದ ಹಾಕಿ 20 ನಿಮಿಷ ಆಗೈತು, ಇನ್ನೂ ತೆಗ್ದಿಲ್ಲ. ಹಿಂಗೆ ಕುತ್ಕೊಂಡಿದ್ದೆ. ಇದರಲ್ಲಿ ನೈಟ್ ಟೈಮಲ್ಲಿ ಲೈಟಿಂಗ್ಸ್ ಕಮ್ಮಿ ಬರ್ತಾಯಿತ್ತು. ಇದು ಏನೋ ತೆಗಿಯೋಣ ಅಂತ ಹೋದೆ, ಇದು ಫುಲ್ ಬಂತು. ಇದೊಂದು ಸ್ಕ್ರೂಗಳು ಬಿಚ್ಚಿದ್ರೆ ಬರುತ್ತೆ, ಅದು ಲೈಟೆಲ್ಲ ಸಿಕ್ಕಿದ್ರೆ ತಗೊಂಡು ಹಾಕಬೇಕು. ಮತ್ತು ಮಿರರ್ ನೋಡಿ, ರೈಟ್ ಸೈಡ್ ಲೆಫ್ಟ್ ಸೈಡ್ಗೆ ಕೆಳಗಡೆ ಇತ್ತು, ಒಂಚೂರು ರೈಟ್ ಮಾಡಿ ನೀಟಾಗಿ ಕಾಣಿಸ್ತೈತಿ ಇವಾಗ. ಮುಂಚೆ ಬರೀ ಸ್ವಲ್ಪನೇ ಇಷ್ಟೇ ಕಾಣಿಸ್ತಾ ಇದೆಯಲ್ಲ ಇದರಲ್ಲಿ ನೋಡಿ, ಇವಾಗ ಎಷ್ಟು ಕಾಣಿಸಿದೆ ಅಷ್ಟು ಕಾಣಿಸ್ತಾ ಇತ್ತು. ಇನ್ನು ಎತ್ತಿ ಮೇಲೆ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ. ಒಂದು ತಗೋಬೇಕು, ಇದು ಕರೆಕ್ಟಾಗೈತೆ. ಹಿಂದ್ಗಡೆ ಇದೆಲ್ಲ ನೀಟಾಗಿ ಕಾಣುತ್ತೆ, ಇದೊಂದು ಕಾಣಿಸಲ್ಲ ಸರಿಯಾಗಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಇಷ್ಟಿದ್ರೆ ಸಾಕು. ಆದರೆ ಅದು ಇದು ಇಲ್ಲಿ ಒಂದು ಹೋಲ್ ಬರುತ್ತೆ, ಈ ಹೋಲು ಗಲೀಜಾಗಿ ಕಾಣಿಸ್ತೈತೆ. ನೋಡೋಣ, ಅದಕ್ಕೇನಾದ್ರು ವ್ಯವಸ್ಥೆ ಮಾಡಬೇಕು. ಇಲ್ಲಿ ಬೇಗ ಮುಗಿಸ್ಕೊಂಡು 115 ಕಾಟನ್ ಇಲ್ಲಿರೋದು, ಪಟ ಪಟ ಅಂತ ಬೇಗ ಮುಗಿಸ್ಕೊಂಡು ಇಲ್ಲಿಂದ ಮ್ಯಾಕ್ಸ್ಗೆ ಹೋಗ್ಬೇಕು. ಅಬಾ ಅಬಾ ನೋಡಿ, ಮಧ್ಯಕ್ಕೆ ಹಿಂಗಾಗಿ ತೋರಿಸ್ಕೊ. ಇವ್ರದ್ದು 14ನೇದು, ನಮ್ಮದು 13ನೇದು ಇರೋದು. ಬೈತಾರೆ.
ಎರಡೇ ಪೆನ್ ಹಾಕ್ಬಿಡ್ತೀರಪ್ಪ.
ನಮ್ಮದು ಅಷ್ಟೇ ಕಾರಣ ಆಗೋದು. ಅವನು ಬಂದು ಮಧ್ಯಕ್ಕೆ ತೋರಿಸ್ಬೇಡ, ನಾವು
लेट हो रहा हमारे दो तीन लोकेशन सर, तीन लोकेशन तुम्हारे एक ही लोकेशन, तीन लोकेशन,
ಅವ್ನು ತಲೆ ತಲೆ ತಿಂತಾನ ಅವನು.
ತಲೆ ತಿನ್ನ ತಲೆನ ಹಾಕೊಂಡು.
तीन लोकेशन।
नहीं नहीं,
ನೋಡಿ ಈ ಕಡೆ ಈ ಗಾಡಿ ಖಾಲಿ ಆಗ್ತೈತೆ ನೋಡಿ. ಇದು ಐಸ್ತು, ಇದು ಐಸ್ತು
हाँ हाँ,
ಇಲ್ಲ, ಅಲ್ಲಿ ಹಾಕಂಗಿಲ್ಲ.
ಅಲ್ಲಿ ಹಾಕಂಗಿಲ್ವಾ?
ನಾನು ಕೊರಿಯರ್ ಯಾವಾಗ ಹಾಕೋದು, ನಮ್ದು ಕೊರಿಯರ್ ಮಾಡೋದು.
ಹಾಂ
ಈ ಬಿಲ್ ಬೇರೆ ಇದೆ, ನಿಮ್ಮ ಹಿಂಗೆ ಕೂದಿರ್ತಲ್ಲ ಮೇಲ್ಗಡೆ ಒಂದು ಬಿಲ್ ಬರ್ತದೆ ನಮ್ಮದು. ಆ ಬಿಲ್ ಇಲ್ದಿದ್ದಕ್ಕೆ ನಮ್ಗೆ ಎಂಟರ್ಗೆ ಹಾಕ್ಬಿಟ್ಟ.
ಹಾಂ ಹಾಂ, ಎಂಡರ್ಗೆ ಹಾಕೋಣ
ಹ್ಞೂ, ಇಲ್ಲ ಅಂದ್ರೆ ತಲೆ ಕೆಡಿಸ್ಕೊತಾ ಇರಲಿಲ್ಲ.
अरे मेरा खाली कर, मेरा 3 लोकेशन
ಬಿಡಿ ಬಿಡಿ.
ಚಾರ್ ಲೊಕೇಶನ್ ಜನ ರೇ, ನೆನ್ಮಂಗ್ಳಕ್ಕೂ ಜನ ರೇ.
4 बाबा अभी टाइम है ना तुम्हारा। नेर बनना मुझसे, नेर बनना से भी आगे जाना तुमको।
ತುಮಕೂರು.
ಹೋಗಾಗ ಹೋಗಾಗ ಅವನ ಹತ್ರ ಮಾತಾಡ್ತಾ ಇದ್ದೀರಾ ನೀವು, ಅವನ ಹತ್ರ ಮಾತಾಡ್ತಿದ್ದೀರಾ ಹೋಗೋಗಿ.
हाँ वही वही
ಅಯ್ಯೋ ಅಯ್ಯೋ. हुआ नहीं चार कट्टन अभी उसका गाड़ी हटाने को बोल, गाड़ी हटाने को बोल, डालेंगे हमें, वो इन्हें लगा देता बाद में।
हो गया भाई, लगा चुप के बैठा मैं, जो चेक नहीं किया ना वो। एक आधा तो लगा दिया। हटाओ।
हारन मारो। ಎರಡು ಪ್ಯಾಲೆಟ್ ಅನ್ಲೋಡ್ ಮಾಡಿ ಇಕ್ಕಿದೀವಿ. ಇವನು ಆರಾಮಾಗಿ ಕುತ್ಕೊಬಿಟ್ಟವನು ಒಳಗಡೆ. ಬಾರ ಕೇಳೋ, ಕೇಳು ಬಾ, ಹೇಳು ಬಾ, ಅಲ್ಲಿ ರಿಸೀವ್ ಮಾಡಕ್ಕೆ ಕೇಳು.
हाँ हाँ
ಒಳಗಡೆ ಪ್ಯಾಲೆಟ್ ಇಕ್ಕಕ್ಕೆ ಜಾಗ ಇಲ್ವಂತೆ ಇವ್ರದ್ದೇ. ಅಲ್ಲೊಂದು ಎರಡು ಪ್ಯಾಲೆಟು, ಅಲ್ಲೊಂದು 5 4 5 6 7 ಪ್ಯಾಲೆಟ್ ಇವ್ರದ್ದೇ ಇಳ್ಸ್ಕೊಂಡವ್ರೆ. ಪ್ಯಾಲೆಟ್ ಇಕ್ಕಕ್ಕೆ ಜಾಗ ಇಲ್ಲ. ನಮ್ದು ಇನ್ನೊಂದು 3 ಪ್ಯಾಲೆಟ್ ಆಗುತ್ತೆ. ಒಂದು ಕಡೆ ಮುಗಿಸ್ಕೊಂಡು, ಒಂದು ಕಡೆ ಮುಗಿಸ್ತಂದ್ರೆ ಫುಲ್ ಮುಗ್ದಿಲ್ಲ, ಫುಲ್ ಅನ್ಲೋಡ್ ಮಾಡಿ ಅವ್ನು ಊಟಕ್ಕೂ ಬಿಟ್ಟಿಲ್ಲ. ಹಂಗೆ ಅನ್ಲೋಡ್ ಮಾಡಿ ನಮ್ಮವನ್ನ ಅಲ್ಲೇ ಬಿಟ್ಬಿಟ್ಟು ನಾನು ಇಲ್ಲಿಂದ ಮ್ಯಾಕ್ಸ್ಗೆ ಹೋಗ್ತಾ ಇದ್ದೀನಿ. ಅಲ್ಲೇ ಸ್ವಲ್ಪನೇ ಒಂದು ನಾಲ್ಕು ಪೇಪರ್ ಬಾಕ್ಸು, ಇನ್ನು 8 ಬಾಕ್ಸು ನಾವು ಚಿಪ್ಸ್ ಇದೆ. ನಾನು ಅಲ್ಲಿ ಕೊಟ್ಟೆ ಅಷ್ಟೊತ್ತು ರೆಡಿಯಾಗಿರ್ತೀನಿ, ಅವನು ಅಲ್ಲಿಗೆ ಬರ್ತಾನೆ. ಬರೀ GRL ಒಂದು ಮಾಡಿಸ್ಬೇಕಿಲ್ಲ ಅಷ್ಟೇ. GRL ಆದರೆ ಮುಗ್ದಂಗೆ ಕೆಲಸ. ಇಲ್ಲಿಂದ ಒಂದು 3-4 ಕಿಲೋಮೀಟ್ರ್ ಆಗುತ್ತೆ. ಯಾರೇ ಒಂದಕ್ಕೆ ರೈ ಸ್ಟ್ರೈಟ್ ಅದೇ ಚಿಂತಾಮಣಿ ಮೈನ್ ರೋಡ್ಗೆ ಹೋಗ್ತೀವಿ. ಈ ರೋಡ್ ಎಲ್ಲಿಗೆ ಹೋಗುತ್ತಾ ಗೊತ್ತಿಲ್ಲಪ್ಪ. ಮತ್ತೆ ನಮ್ಮ ಹೊಸಕೋಟೆ ಬನ್ನಿ, ನಮ್ಮ ಮ್ಯಾಕ್ಸ್ಗೆ ಹೋಗಿ ಇದೆಲ್ಲ ಫಿಕ್ಸ್ ಮಾಡಿಬಿಟ್ಟೆ. ಇದು ಒಳಗಡೆ ಲೈಟ್ ಇಲ್ಲ, ಫುಲ್ಲು ಬೋರ್ಡ್, ಒಂಥರ ಬೋರ್ಡ್ ಈ ಥರ ಇದೆ ಅದು. ಒಳ್ಳೆ ಏನದು ಟ್ಯಾಪ್ ಬರುತ್ತಲ್ಲ, ಟ್ಯಾಪ್ ಥರ ಓಪನ್ನೇ ಇಲ್ಲ. ಫುಲ್ ಮೋಸ್ಟ್ಲಿ ಚೇಂಜ್ ಮಾಡಿದ್ರೆ ಫುಲ್ ಈ ಸೆಟ್ ಎಲ್ಲ ಚೇಂಜ್ ಮಾಡ್ಬೇಕು ಅನ್ಸುತ್ತೆ. ಅಷ್ಟೊಂದು ರಿಸ್ಕ್ ಎಲ್ಲ ತಗೊಳ್ಳಲ್ಲ, ಪರವಾಗಿಲ್ಲ. ಲೈಟಿಂಗ್ ಕಮ್ಮಿ ಬಂದರೆ ಇನ್ನೂ ಒಳ್ಳೇದೇ, ಕಣ್ಣು ಹೊಡೆಯಲ್ಲ. ಇಲ್ಲೆಲ್ಲ ವೇರ್ಹೌಸ್ ಆಗ್ತಾ ಇದೆ ನೋಡಿ, ಹೊಸ ಹೊಸದು ಎಲ್ಲ. ಬರೀ ಸಿಟಿ ಔಟ್ ಸೈಡ್ ಬರೀ ವೇರ್ಹೌಸ್ಗಳೇ. ಇನ್ನು ಸ್ವಲ್ಪ ದಿನ ಇಲ್ಲೇನು ಕಾಣಿಸ್ತೈತೆ ಇದನ್ನು ಅಷ್ಟೇ, ಎಲ್ಲ ಕ್ಲೀನ್ ಮಾಡಿ ವೇರ್ಹೌಸ್ ಮಾಡಿ ಇಕ್ಬಿಡ್ತಾರೆ. ಇದಾಗಲೇ ಒಂದು 3-4 ತಿಂಗಳಿಂದನೇ ಮಾಡ್ತಿರೋದು, ಆಗಲೇ ಇಷ್ಟು ಮಾಡೋರು. ಇನ್ನೊಂದು 4-5 ತಿಂಗಳು ಆಗಲೇ ಎಲ್ಲ ಕಂಬ ಎಲ್ಲ ಹಾಕ್ಬಿಟ್ಟವ್ರೆ, ಇನ್ನು ಶೀಟ್ ಅಷ್ಟೋರು ಹಾಕ್ತಾರೆ.
ಇಲ್ಲಿ ಬಂದು ಎಂಟ್ರಿ ಮಾಡಿಸ್ಕೊಂಬರೋಷ್ಟರಲ್ಲಿ ತಲೆ ಕೆಟ್ಟೋಗೋಯ್ತು. ಬರೀ ಇದೆರಡು ಮತ್ತು ಇದು ಪೇಪರ್ ಎರಡು ಸಪ್ರೇಟ್ ಬಿಲ್ಲು. ಎಲ್ಲ ಪೀಸ್ ಪೀಸ್ ಎಲ್ಲ ಡ್ಯಾಮೇಜ್. ಟೇಪ್ ಹೊಡೆದು ಕೊಡ್ಬೇಕು ಅದನ್ನು. ಒಂದೇ ಕಡೆಗೇನೆ ಇದು ಬೇರೆ ಕಡೆ ಕೊಡ್ಬೇಕಂತೆ, ಇದು ಬೇರೆ ಕಡೆ ಕೊಡ್ಬೇಕಂತೆ. ಹಾಂ ಬನ್ನಿ, ಎಲ್ಲ ಅನ್ಲೋಡ್ ಮಾಡಿ ಸಿಗೋಣ. ಇರೋ 4 ಬಾಕ್ಸ್ ಎಂಟ್ರಿ ಮಾಡ್ಸೋಕ್ಕೆ, ರಿಸೀವ್ ಮಾಡೋಕ್ಕೆ 20 ಸಲ ಅಡ್ಡಾಡ್ಬೇಕಿಲ್ಲಿ. ಇವಾಗ ಮೂರನೇ ಸಲ ನಾನು ಇಲ್ಲಿಗೆ ಬರ್ತಾ ಇರೋದು. ಎಂಟ್ರಿ ಮಾಡ್ತಾರೆ ನೋಡಿ. ಬರೀ ಇದು 4 box, green green yellow yellow. ಕೊನೆ ನೋಡಿದ್ರೆ ಬೈತಾನೆ. ಎಲ್ಲ ಆಯಿತು, ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಬಿಲ್ಲು ಏನು ಇದಾಗ್ತೈತೆ, GRN ಆಗ್ತೈತೆ. ಡೆಫೈಲು ಮೊನ್ನೆ ಹಾಕ್ಸಿದ್ದು ನೋಡಿ, ಆಚೆಗೆ ಬತ್ತನೇ ಐತೆ. ಫುಲ್ ಖಾಲಿ ಆಗೈತೆ ಅಂತ ತೋರಿಸ್ತೈತೆ. ಅದರಲ್ಲಿ 10 ಲೀಟ್ರ್ ತಗೊಂಡೆ, ಅದರಲ್ಲಿ ಇಡಿಸಿದ್ದೆ 9 ಲೀಟ್ರ್ 8 ಲೀಟ್ರ್ ಇಡಿಸ್ತು. ಅದನ್ನು ಸೋರ್ತೈತೆ. ಇದು ಸೋರ್ದಾಗೆಲ್ಲ ಇದೆಲ್ಲ ಹೆಂಗೆ ಅಪ್ಪ, ಎಲ್ಲ ವೈಟ್ ವೈಟ್ ನೋಡಿ, ಗಲೀಜಾಗಿ ಕಾಣಿಸ್ತೈತೆ ಅನ್ನಲ್ಲ. ಇದೊಂದು ತೂತು ಎತ್ತಿ ಮೇಲೆ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ನೀಟಾಗಿ ಕಾಣಿಸ್ತೈತೆ. ಏನೋ ಮಾಡಬೇಕು, ಇಲ್ಲಾಂದರೆ ಹೊಸ ತಂದು ಹಾಕ್ಬೇಕಷ್ಟೇ. ನೋಡೋಕೆ ಅಸಹ್ಯ ಕಾಣಿಸ್ತೈತೆ. ಇನ್ನು ಊಟನೂ ಮಾಡಿಲ್ಲ ನಾವು, 5 ಗಂಟೆ ಆಗಲೇ. ಇದೊಂದು ಕಿತ್ತಾಕ್ಬೇಕು, ಲೈಟ್ಗಳು ಬರ್ತಾಯಿಲ್ಲ. ಇದು ಬರ್ತೈತೆ, ಅದು ಬರ್ತಾಯಿಲ್ಲ. ಅದು ಕಿತ್ತಾಕ್ತೀನಿ, ಇದು ಚೆನ್ನಾಗಿಲ್ಲ. ಗಾಡಿ ತೊಳೆದೇ ಇಲ್ಲ ಹೇಳ್ಬೇಕಂದ್ರೆ, ಯಾವುದೋ ಕಾಲ ಆಗುತ್ತೆ ಗಾಡಿ ತೊಳೆದು. ಇನ್ನು ಇಲ್ಲಿ ಮುಗಿಸ್ಕೊಂಡು ಆವಾಗಲೇ ಒಂಚೂರು ಕ್ಲಚ್ದು ಆಯಿಲ್ ಒಂಚೂರು ಏರ್ಬಿಟ್ಟೆ. ಏರ್ಬಿಟ್ಟು ಸ್ವಲ್ಪ ಸ್ಮೂತ್ ಆಗೈತೆ ಕ್ಲಚ್ಚು. ಇವಾಗ ಏನು ಮಾಡ್ತೀನಿ, ಹೋಗ್ತಾ ಇಲ್ಲಿಂದ ಕ್ಲಚ್ದು ಆಯಿಲ್ ತಗೊಂಡೋಗಿ ಕ್ಲಚ್ಚೆಲ್ಲ ಏರ್ ಔಟ್ ಮಾಡಿ ಹೊಸ ಆಯಿಲ್ ಹಾಕಿ ನೋಡ್ತೀನಿ. ನೋಡೋಣ ಏನಾದರೂ ಕಮ್ಮಿ ಆಗ್ಬೋದೇನೋ. ಸ್ವಲ್ಪ ಲೂಸ್ ಆಗೈತೆ, ಸ್ಮೂತ್ ಆಗೈತೆ. ನೋಡಿ ನನ್ನ ಗಾಡಿ ಹೆಂಗೆ ಆಗ್ಬಿಟ್ಟೈತೆ ಅಯ್ಯಪ್ಪ. ಎಲ್ಲ ಒಂದ್ಸಲ ನೀಟಾಗಿ ಎಲ್ಲ ತೆಗ್ದು, ಇದೊಂದು ಟೂಲ್ಸ್ ತೆಗ್ದಿದ್ದೆ ಹಂಗೆ ಬಿಟ್ಬಿಟ್ಟಿದ್ದೀನಿ. ನೀಟಾಗಿ ನೀಟ್ ಮಾಡಬೇಕು ಒಂದ್ಸಲಿ. ಇದೊಂದು ಬಕೆಟ್ ಐತೆ, ಅದೊಂಚೂರು ಖಾಲಿ ಆದರೆ ಹಾಕ್ಬಿಡೋಣ ಅಂತ ನೋಡ್ತೀನಿ, ಖಾಲಿ ಆಗಂಗಿಲ್ಲ ಡೆಫೈಲ್. ಎಷ್ಟು ಲೀಟ್ರಿಗೆ ಏನೋ ಖಾಲಿ ಆಗುತ್ತೆ ಅಂತಲೂ ಗೊತ್ತಿಲ್ಲ ನನಗೆ. ಸುಮ್ಮನೆ ಖಾಲಿ ಆದಾಗ ತಗೊಂಬಂದು ತುಂಬಿದ್ದೀನಿ. ನೋಡೋಣ ಯಾರಾದರೂ ಎಷ್ಟು ಲೀಟ್ರಿಗೆ ಒಂದು ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಎಷ್ಟು ಸಾವಿರ ಕಿಲೋಮೀಟ್ರ್ ಓಡಿಸ್ಬೋದು ಯಾರೋ ಗೊತ್ತಿದ್ರೆ ಒಂಚೂರು ಕಮೆಂಟ್ ಮಾಡಿ ಹೇಳಿ, ಕಮೆಂಟ್ ಹಾಕಿ. ನನಗಂತೂ ಇದು ಡೆಫೈಲಿಂದ ಇದೆ ನಾನು ಫಸ್ಟ್ ಗಾಡಿ ತಗೊಂಡಿರೋದು. ನಂದು ಟಾಟಾ ಏಸಿಗೂ ಇರಲಿಲ್ಲ, ಇದಕ್ಕೆ ಬೊಲೆರೋಗೂ ಇಲ್ಲ. ಇದೊಂದು ಗಾಡಿ ತಗ್ಲಾಕೊಂಬಿಟ್ಟಿದ್ದೀನಿ.
ಬನ್ನಿ, ನಾವು ಹೊರಡ್ಬೇಕಾರೆ ಸಿಗ್ತೀನಿ.
3 days later.
ಮುಗಿಸ್ಕೊಂಡು ಬಂದೆ. ಆಗಲೇ ಬಂದು 3 ದಿನ ಆಯಿತು. ಯಾಕಪ್ಪ 3 ದಿನ ಆದಮೇಲೆ ಅಂದರೆ ಒಂಚೂರು ಹುಷಾರಿರಲಿಲ್ಲ, ಯಾವುದೂ ಗಾಡಿ ತೆಗ್ದಿರಲಿಲ್ಲ, ಅದಕ್ಕೆ ವೀಡಿಯೋ ಎಂಡ್ ಮಾಡೋಕ್ಕಾಗಿರಲಿಲ್ಲ. ಮತ್ತು ಅದು ಹೋಗಿದ್ದಿದ್ದು ಚಿಕ್ಕ ಚಿಕ್ಕ ಗಾಡಿದೆ, ಬಾಡಿಗೆ ಕಮ್ಮಿನೇ, 3400, 300, 400 ಕೊಡ್ತಾರೆ. ದೊಡ್ಡ ಗಾಡಿನೇ ಎತ್ಕೊಂಡು ಹೋಗಿದ್ದೆ, ಯಾಕಂದರೆ ಈ ಗಾಡಿ ಬೇರೆ ಕಡೆ ಹೋಗಿತ್ತಲ್ಲ, ಸುಮ್ಮನೆ ನಿಲ್ಸೋದೇನಕ್ಕೆ, ಯಾವುದೋ ಒಂದು ಸಿಗಲಿ ಅಂತ. ಅಲ್ಲಿಗೆ ಹೋದರೆ ಅಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೆ ಆಗೋಯಿತು. ಸಂಜೆ ಅಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಹೆಂಗೆ ಅಂದರೆ ಅಲ್ಲಿಂದ ಬಿಟ್ಟಿರೋದು ಎಷ್ಟು ಗೊತ್ತಾ, 6 ಗಂಟೆಗೆ ಏನೋ ಬಿಟ್ಟಿದ್ದಲ್ಲಿ, ಅಲ್ಲಿಂದ ಸಿಟಿಗೆ ಮನೆಗೆ ಬರೋಷ್ಟರಲ್ಲಿ 10 ಗಂಟೆ ಆಗೋಯ್ತು ನನಗೆ. ಅಷ್ಟು ಟ್ರಾಫಿಕ್ಕು, ಕಾಲೆಲ್ಲ ನೋವಾಗ್ಬಿಟ್ಟಿತ್ತು. ಕ್ಲಚ್ ಬೇರೆ ಟೈಟಲ್ಲ ಅದರಲ್ಲಿ. ಅದಕ್ಕೆ ವಿಡಿಯೋ ಮುಗಿಸಿ ಎಂಡ್ ಮಾಡಿರಲಿಲ್ಲ. ಮತ್ತು ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಹಂಗೆ ನೋಡ್ತಾ ಇದ್ದೀರಾ, ಹಂಗೆ ಹಿಂಗೆ ಸಪೋರ್ಟ್ ಮಾಡಿ.